ಹಲವಾರು ಕ್ರಿಮಿನಲ್ ಪ್ರಕರಣಗಳಲ್ಲಿ ಭಾಗಿಯಾಗಿ ಜೈಲು ಸೇರಿ ಹೊರಬಂದಿದ್ದೀರಿ. ಇನ್ನಾದರೂ ಸಮಾಜಘಾತುಕ ಕೃತ್ಯದಲ್ಲಿ ತೊಡಗದೆ ನಿಮ್ಮ ಜೀವನವನ್ನ ಒಳ್ಳೆಯ ರೀತಿಯಲ್ಲಿ ಸಾಗಿಸಿ. ಮತ್ತೆ ಏನಾದರೂ ಅಪರಾಧ ಪ್ರಕರಣಗಳಲ್ಲಿ ಕಂಡು ಬಂದದ್ದೇ ಆದರೆ ಕೇಸು ದಾಖಲಿಸುವುದು ಎಂದು ಪಿಎಸ್ಐ ಧರೆಪ್ಪ ಎಚ್ಚರಿಕೆ ನೀಡಿದ್ದಾರೆ. ನಗರದ ಪೊಲೀಸ್ ಠಾಣೆ ಆವರಣದಲ್ಲಿ ಜಿಲ್ಲಾ ವರಿಷ್ಠಾಧಿಕಾರಿ ರಂಜಿತ್ ಕುಮಾರ್ ಬಂಡಾರು ಮಾರ್ಗದರ್ಶನದಲ್ಲಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿನ ರೌಡಿ ಶೀಟರ್ಗಳನ್ನು ಕರೆಸಿ ಅವರ ಚಟುವಟಿಕೆಗಳ ಕುರಿತು ಮಾಹಿತಿ ಪಡೆದು ಎಚ್ಚರಿಸಿದರು. ಇನ್ನೇನು ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕು ಪಂಚಾಯತ್ ಚುನಾವಣೆಗಳು ಯಾವುದೇ ಸಂದರ್ಭದಲ್ಲಿ ಘೋಷಣೆಯಾಗುವ ಸಾಧ್ಯತೆ ಇದ್ದು, ಚುನಾವಣೆ ಹಾಗೂ ಯಾವುದೇ ಸಭೆ ಸಮಾರಂಭಗಳಲ್ಲಿ ಶಾಂತಿ ಕದಡುವ ಗಲಾಟೆಯಲ್ಲಿ ಭಾಗವಹಿಸಬಾರದು. ನಿಮ್ಮ ಮೇಲೆ ಬೀಟ್ ಪೊಲೀಸರ ಹದ್ದಿನ ಕಣ್ಣಿಟ್ಟಿರುತ್ತಾರೆ. ಐದು ವರ್ಷದೊಳಗಿನ ಮಾಹಿತಿ ಸಂಗ್ರಹ ಸಂಗ್ರಹಿಸಲಿದ್ದು ಯಾವುದೇ ಪ್ರಕರಣಗಳು ದಾಖಲಾಗಬಾರದು. ಪದೇ ಪದೇ ಪ್ರಕರಣಗಳು ದಾಖಲಾದರೆ ಮತ್ತೆ ಪ್ರಕರಣ ದಾಖಲೆ ಗಡಿಪಾರು ಮಾಡುವ ಅವಕಾಶವಿರುತ್ತದೆ. ಆದ್ದರಿಂದ ನೀವು ಯಾವುದೇ ಅಹಿತಕರ ಘಟನೆಯಲ್ಲಿ ಭಾಗವಹಿಸದೆ ಉತ್ತಮ ಜೀವನ ರೂಪಿಸಿಕೊಳ್ಳುವಂತೆ ಕಿವಿಮಾತು ಹೇಳಿದರು.
ಯಾವ್ದಕ್ಕೆ ಇನ್ವಾಲ್ವ್ ಆಗ್ಬೋದು, ನಿಮ್ಮ ಕೆಲಸ ಆಯ್ತು, ನೀವು ಆಯ್ತು, ಒಳ್ಳೆ ರೀತಿ ಜೀವನ ಮಾಡ್ಕೊಂಡ್ರೆ ಆಯ್ತು, ಆಯ್ತಾ? ಜಾತ್ರೆ, ಹಬ್ಬ ಇದು ನಿಮ್ಗೆ ಯಾವ ಬೇಕಾದ್ರೂ ನಾವು ಕರ್ಸ್ಬೋದು. ಏನ್ ಅಂದ್ರೆ ರೂಲ್ಸ್ ಹಂಗಿತ್ತೆ. ಈಗ ನಾನು ಮಾಹಿತಿ ಕೊಟ್ಟೆ, ಆಯ್ತಾ?
ಆಯ್ತು ಆಯ್ತು, ನೋಡ್ಬೇಕಲ್ಲ ನಾನು. ಬರ್ತೀನಿ ತಗೋ.
ಹಂಗೈತೆ ವಿಚಾರ. ನೀವು ಕರೆಕ್ಟಾಗಿ ಇಟ್ಕೊಂಡು ಹೋದ್ರೆ ಏನೂ ಸಮಸ್ಯೆ ಆಗಲ್ಲ.
ಆಯ್ತು ಆಯ್ತು. ಅವ್ರು ಬಂದು ಇಲ್ಲಿ ಡಿ ಸಿ ಇಲ್ಲಿ ಚಕ್ರೆ ಬಡಿದ್ರು.
ಹಾ,
ಅದಕ್ಕೆ ನಿಮ್ಮನ್ನು ಮತ್ತು ನಾವು ಮೈಸೂರ್ಗೆ ಮೈಸೂರು, ಬಾಗಲಕೋಟೆ, ಬಿಜಾಪುರಕ್ಕೆ ಬೆಳ ಹಾಕ್ಬಿಡ್ತೀವಿ.
ಈಗ ಒಂದೇ ಮಾತು, ನೀವು ಏನ್ ಗೊತ್ತಾ, ಯಾರು ಯಾರ ಮೇಲೆ ನೀವು ಬಿದ್ದರು ನಿಮ್ಗೆ ಎಫೆಕ್ಟು, ನಿಮ್ಮ ಮೇಲೆ ಯಾರು ಬಿದ್ದರು ನಿಮ್ಗೆ ಎಫೆಕ್ಟ್, ಎಲ್ಲ ಎಫೆಕ್ಟ್ ಆಗೋದೇ ನಿಮಗೆ.
ಅರ್ಥ ಆಯ್ತಾ? ಆಯ್ತು ಆಯ್ತು ಆಯ್ತು.
ಆಯ್ತಾ?
ಅದಕ್ಕೆ ನೀವು ನೀಟಾಗಿ ಗೊತ್ತಾ, ಹತ್ತು ವರ್ಷ ಆಗುತ್ತಕ್ಕ ಯಾವುದೇ ಸಣ್ಣ ಪುಟ್ಟ ಗಲಾಟೆ ಗಲಾಟೆ ಮಾಡ್ಕೋಬೇಡ್ರಿ, ಕೇಸ್ನಾಗ ಭಾಗಿಯಾಗಬೇಡ್ರಿ.
ಅರ್ಥ ಮಾಡ್ಕೊಂಬಿಡ್ರಿ.
ಆದ್ರೆ ಕ್ಲೋಸ್ ಮಾಡ್ತಿಲ್ಲ, ಕ್ಲೋಸ್ ಮಾಡಲ್ಲ. ಅರ್ಥ ಆಯ್ತಾ?
ಪದೇ ಪದೇ ಕೇಸ್ ಹಾಕ್ತಿದ್ರೆ ಇನ್ನೇನು ಕ್ಲೋಸ್ ಆಗ್ತವೆ? ಕ್ಲೋಸ್ ಆಗಲ್ಲ.
ಒಂದು ಒಳ್ಳೆಯ ಅವಕಾಶನಪ್ಪ ಇದು. ಅದು ತೋರಿಸಿ ಸಣ್ಣ ಪುಟ್ಟ ಗಲಾಟೆ ಆಗೋದ್ನಾಗ ನೀಟಾಗಿ ಮೇಂಟೈನ್ ಮಾಡಿರಿ, ಕ್ಲೋಸ್ ಮಾಡ್ತೀವಿ.
ಈ ಈ ಈಗ ನಮಗೆ ರಿಪೋರ್ಟ್ ಕೇಳಿದಾರೆ ಸಾಹೇಬ್ರು, ಐದು ವರ್ಷ ಆದ್ಮೇಲೆ ಐದು ವರ್ಷ ಅಲ್ಲ ಒಂದು ರಿಪೋರ್ಟ್ ಕಳಿಸ್ಕೊಡ್ರಿ ಅಂತ ಹೇಳಿದ್ರು. ಅಂದ್ರೆ ಕೇಸ್ ಯಾವ ಆಗಿರಬಾರ್ದು, ಐದು ವರ್ಷದೊಳಗೆ ಕೇಸ್ ಯಾವ್ಯಾವ ಆಗಿರಬಾರ್ದು ಎಲ್ಲಿ ತನಕ.
ನಾವು ಫಿಲ್ಟ್ರ್ ಮಾಡಿ ಎಲ್ಲ ಕಳಿಸ್ತೀವಲ್ಲ, ನಿಮಗೆ ಎಲ್ಲ ನೋಡ್ತೀವಲ್ಲ, ಹಕ್ಕಿಕತೆ ಎಲ್ಲ ನೋಡಿ.